ಪ್ರಪೋಸಲ್ H.D.ಕೋಟೆ ಕಳ್ಸೋದ್ರೊಳಗೆ 27 ಕಳ್ಸಾರ, ಸೂಕ್ತ ಪರಿಶೀಲನೆ ಮಾಹಿತಿ ಕೊಡುವಂತ. 28ಕ್ಕೆ ಕಿಮ್ಮತ್ ಕಳಿಸ್ತಾವನಲ್ಲ ಒಬ್ಬ ತಹಸೀಲ್ದಾರ್ಗೆ. ಅವ್ನು ಯಾವ ಕೆಲಸ ಮಾಡ್ಕೊಂಡಿದ್ದೀನ್ರಿ ಅವನು? ಒಬ್ಬ AC madam ಇದ್ದು ಸುಪ್ರೀಂ ಅವನು. ಅವನು ಯಾವ ತಹಸೀಲ್ದಾರ್? AC ಅಂದ್ರೆ ಏನು? 4 ತಾಲೂಕು ಅಧಿಪತಿ ಇವನೆಲ್ಲೋ ಕೋರ್ಟಲ್ಲಿ ಫ್ರಾಡು ತಾಲೂಕಲ್ಲಿ ಇಟ್ಕೊಂಡು ಮಾಡಬಾರ್ದು ಮಾಡಿದ್ರೆ ರೈತರಿಗೆ ದುಡ್ಡು ಸಲುವಾಗಿ ಆ MLA ಕಟ್ಕೊಂಡು, ಆ ಡೈರೆಕ್ಟರ್ಗಳು ಕಟ್ಕೊಂಡು, ಅದಕ್ಕೊಬ್ಬ ಕ್ರಿಮಿನಲ್ ಫ್ರಾಡ್ ಅವನೇ. ಬೇರೆ ಕಡೆ ಒಬ್ಬ VA ಅವನೇ ಬ್ಯಾಕ್ ಗ್ರೌಂಡ್ ಅಲ್ಲಿ. ಅವನು ದುಡ್ಡ ಹೊಡೆದಿ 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 ಕೊಡ್ತಾ ಇರೋದು. ಇವ್ರು ಆ ದುಡ್ಡ ತಿಂದು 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 ಏನ್ ಮಾಡಕ್ಕಾಗದು ಇವರು, ಏನ್ ಮಾಡಕ್ಕಾಗದು ಇವರು ಅಂತ ತಿಳ್ಕೊಂಡವ್ರೆ. ಚಳವಳಿ ಕಾರ್ಯಕ್ರಮ ಹಮ್ಮಿಕೊಂಡ್ರೆ ನಾವು ಜೈಲಿಗೆ ಹೋಗಿರೋದು ಲೆಕ್ಕಕ್ಕಿಲ್ಲ. ದರ್ಖಾಸ್ತ್ ಕಮಿಟಿಯ ಡಿಸೈನ್ ಮಾಡ್ಬೇಕು ಮಾನ್ಯ ಮುಖ್ಯಮಂತ್ರಿಗಳೇ, ಮಾನ್ಯ ಮುಖ್ಯಮಂತ್ರಿಗಳೇ, ನಿಮ್ಗೆ ಗಮನದಲ್ಲಿ ಇಟ್ಕೊಳ್ಳಿ, ಇದನ್ನ ಲೈವ್ ಕೊಡ್ತಾ ಇದ್ದೀವಿ. ನಿಮ್ಮ MLAಗಳು ಚೇಲಗಳು ಎಲ್ಲೆಲ್ಲಿದ್ದಾರೆ, ದರ್ಖಾಸ್ತ್ ಕಮಿಟಿ ಅಧ್ಯಕ್ಷರಾಗಿ ಅವರೆಲ್ಲ ದುಡ್ಡು ಮಾಡ್ತಾರೆ ಮುಂದಿನ ಚುನಾವಣೆಗೆ. ಇದರಲ್ಲಿ ಎರಡು ಮಾತಿಲ್ಲ. ನಮ್ಮ ರೈತರ ಗಮನಕ್ಕೆ ಕೇಳ್ತಾ ಇದ್ದೀನಿ, ನಿಮ್ಮ ದರ್ಖಾಸ್ತ್ ಕಮಿಟಿ ಈಗಿರೋ ಹಾಲಿ ಡೈರೆಕ್ಟರ್ಗಳನ್ನ, ಹಾಲಿ ಸದಸ್ಯರುಗಳನ್ನ, ಆ ಚೇಲಗಳನ್ನ ನೀವು ಈಗ ದರ್ಖಾಸ್ತ್ ಕಮಿಟಿಯನ್ನ ಡಿಸಾಲ್ವ್ ಮಾಡಬೇಕು. ಮುಖ್ಯಮಂತ್ರಿಗಳು, ನಿಮ್ಗೂ ಏನಾರು ಅವ್ರ ಕಡೆ ದುಡ್ಡು ಸಿಕ್ಕದ, ಅದಕ್ಕೇನಾರು ಅವ್ರನ್ನ ಇಟ್ಕೊಂಡಿದ್ದೀರಾ? ಫಸ್ಟು ಈ ದರ್ಖಾಸ್ತ್ ಕಮಿಟಿ ಇಲ್ಲಿವರೆಗೆ ಇದ್ದಂತ ತೆಗೆದಾಕಿ ಹೊಸಬರು ಮಾಡಿ. ಉದಾಹರಣೆ ಹೇಳ್ತೀನಿ, ಪೊಲೀಸ್ ಅಧಿಕಾರಿಗಳು, ಒಬ್ಬ ಪೊಲೀಸ್ ಅಧಿಕಾರಿಗಳು, ನಮ್ಮ ಪುಟ್ಟಣ್ಣನೂರವ್ರು ಹೇಳಿದ್ರಲ್ಲ ಹಂಗೆ ಹೇಳ್ತಾ ಇದ್ದೀನಿ, ಒಬ್ಬ ಪೊಲೀಸ್ ಅಧಿಕಾರಿಗಳು 40 ಲಕ್ಷ ರೂಪಾಯಿಗೆ ಡೀಲಾಗಿ ಲೋಕಾಯುಕ್ತರು ಇಟ್ಕೊಂಡಾಗ ಈ ಮೈಂಡ್ ಅಪ್ಸೆಟ್ ಆಯ್ತದಲ್ಲ, ಮೈಂಡ್ ಅಪ್ಸೆಟ್ ಆದವ್ರು ಇಟ್ಕೋಬೇಕಾದ್ರೆ ಲಾಕಲ್ಲಿ ಹಂಗೆ ಇಟ್ಕೊಂಡ ಹಂಗೆ ಕಿರ್ಚಾಡ್ತಾವನೆ ಒಬ್ಬ ಪೊಲೀಸ್ ಅಧಿಕಾರಿ ಇನ್ಸ್ಪೆಕ್ಟರ್. ಇನ್ನೊಬ್ಬ 50,000 ಈಲ್ಡಾಗವನೆ. ಯಾಕೆ ಅಂತ ಹೇಳಿದ್ರೆ ಅವನ್ನ ನಮ್ಮ ಪುಟ್ಟಣ್ಣಯವರು ಹೇಳ್ದಂಗೆ ಡಿಸ್ಮಿಸ್ ಮಾಡ್ಬೇಕು ಕೆಲಸದಿಂದ. ರಾಜಕಾರಣಿಗಳು ದುಡ್ಡು ಕೊಟ್ರೆ 40 ಲಕ್ಷ, ನಿಮ್ಗೆ 20 ಲಕ್ಷ ಕೊಟ್ರೆ ಇನ್ನೊಂದು
ಮೆಮೊರಂಡಮ್ ಕೊಟ್ಟು ನಾವು ಇವತ್ತು ಬರ್ತೀವಿ ಅಂತ ಹೇಳಿದ್ರಿ. DSPಗೆ ನಾವು ಮೆಮೊರಂಡಮ್ ಕೊಡ್ಬೇಕಂತ. ಈಗ ನಾವು ಕೊಡ್ಬೇಕು. AC ರೈತರು ಬರ್ತಾರೆ ಅಂತ ಕತ್ತೋಗಿರಿ ಅಂದ್ರೆ ಕಂಪ್ಲೇಂಟ್ ಏನಂತ ಕೊಡ್ಬೇಕ್ರಪ್ಪ ನೀವು? AC ರೈತರು ಬರ್ತಂತ ಕಳೆದು ಹೋಗಿದ್ದಾರೆ, ಕತ್ತು ಹೋಗಿದ್ದಾರೆ ಅಂತ ನೀವು ಹೇಳ್ಬೇಕಲ್ಲ, ಹೇಳ್ಬೇಕಲ್ಲಪ್ಪ. ಏನ್ ಭಾಷಣ ಬರ್ತದೋ ಬರ್ತದೆ, ಎಲ್ಲ ಮಾಡಿದ್ದು ಮಾಡಿದ್ದು. ರೈತರು ಬರ್ತಾರೆ, ರೈತರು ಕತ್ತೋಗಿರ ಅಂದ್ರೆ ಏನ್ ಮಾಡ್ಬೇಕು ಸ್ವಾಮಿ? DC ಕೊಡ್ಬೇಕು. ರೈತರು ಬರ್ತಾರೆ ಅಂತ AC ಕದ್ದು ಹೋಗಿದ್ದಾರೆ, ಹುಡುಕೊಡಿ ತಕ್ಷಣಕ್ಕೆ ಅಂತ ಹೇಳ್ಬೇಕಲ್ಲಪ್ಪ. ಈ ರೈತರು ಎಲ್ಲರೂ ಮಾತಾಡಿ 5ನೇ ತಾರೀಕು ಬರ್ತೀವಿ ನಾವು ಅಂತ ಹೇಳಿ.
ಈ ಕರಡು ಓದಕ್ಕೆ ಹೋಗಿದ್ದಾರೆ ಅಂತಂದ್ರೆ DCಗೆ SP ಕೇಳಬೇಕು, ಹುಣಸೂರು AC ಕದ್ದೋಗಿದ್ದಾರೆ, ಅವ್ರನ್ನ ಹುಡುಕೋರಿ ಅಂತ ನಾವು ಕಂಪ್ಲೇಂಟ್ DCಗೆ ಮಾಡ್ಬೇಕು. ಮಾಡ್ಬೇಕಾ ಬಿಡಪ್ಪ? ಮಾಡ್ಬೇಕಾನೆ. ಇವತ್ತು ಇಡೀ ರಾಜ್ಯದಲ್ಲಿ ಭ್ರಷ್ಟಾಧಿಕಾರಿಗಳು ಜಾಸ್ತಿ ಆಗ್ತಾರೆ. ನೋಡ್ತಾ ಇರ್ಬೋದು ಈಗೆಲ್ಲ. ಲೋಕಾಯುಕ್ತರಿಗೆ ಅವನ 4 ಲಕ್ಷ, 10 ಲಕ್ಷ, 5 ಲಕ್ಷ. ಈಗಾಗಲೇ ಎಲೆಕ್ಟಲ್ಲಿ ತಹಸೀಲ್ದಾರು ಮತ್ತೆ RI Shekhar ಈಗಾಗಲೇ ಪರಪ್ಪನ ಜೈಲಿಗೆ ಕಳ್ಸಾಯ್ತು. ತಪ್ಪು ಮಾಡ್ತಾರೆ ನಾವು ಕಳಿಸ್ಬೇಕಲ್ಲ, ಕಳಿಸ್ಬೇಕು ತಾನೆ? ಸೀರಿಯಸ್ ಆಗಿ ತಗೊಳ್ಳೋಣ. ಆಯ್ತು, ಇಲ್ಲಿವರೆಗೂ ಮಾತಾಡಿದ್ವಿ. ಎಷ್ಟು ಜನಕ್ಕೆ ನೀನು ಮಂಜೂರು ಮಾಡಿದೀಯಾ, ಮತ್ತೆ ಮಂಜೂರು ಚಾಟಿಕ ಅಂತ ಗೊತ್ತಾಗುತ್ತೆ. ಈಗಾಗಲೇ 7,000 ಜನಕ್ಕೆ ಈಗಾಗಲೇ ಮಂಜೂರು ಕೊಟ್ಟಿದ್ದೀಯ ಅಂತ. ಇನ್ನೆಷ್ಟು ಜನ ಒಳಗೆ ಕೊಟ್ಟಿದ್ದೀಯ ಗೊತ್ತಿಲ್ಲ. ಪ್ರಾಮಾಣಿಕ ಏಸಾಗಿದ್ರೆ ಇವತ್ತು ರೈತರು ಬರ್ತಾವ್ರೆ, ಗಟ್ಟಿಯಾಗಿ ಇವತ್ತು ಮಾತಾಡೋಣ, ವಿಚಾರ ಕೊಡೋಣ, ದಾಖಲೆ ಕೊಡೋಣ ಅಂತ ಇವತ್ತು ಏಸಿ ಇರ್ಬೇಕಾಯ್ತು. ಇರ್ಬೇಕಲ್ವಪ್ಪ? ಇರ್ಬೇಕಾನೆ. ಒಳ್ಳೆಯ ಬೆಳಗ್ಗೆ ಇನ್ನು ಎಷ್ಟು ಜನಕ್ಕೆ 50,000, ಲಕ್ಷ, 1.5 ಲಕ್ಷ ಇಸ್ಕೊಂಡು ನೀನು ಮಾಡಿರೋದಕ್ಕೆ ಇವತ್ತು ಕದ್ದೋಗಿದೆ ಅಂತ ನಮ್ಗೆಲ್ಲ ಅನ್ಸುತ್ತೆ. ಅನ್ಸುತ್ತಲ್ಲಪ್ಪ? ಗಟ್ಟಿಯಾಗಿ ಚಳವಳಿ ನಿರ್ಣಯ ತಗೋಬೇಕು ನೀವು. ಹೇಳ್ತೀನಿ ನಮ್ಮ ಪೊಲೀಸರಿಗೆ, ನಾವು ನಿಮ್ಗೆಲ್ಲ ಲೆಟರ್ ಕೊಟ್ಟು ಚಳವಳಿ ಮಾಡ್ತೀವಿ ಅಂತಿಲ್ಲ, ನಿಜ ಬರ್ತೀವಿ. ಏಸಿನೇ ನಮ್ಮನ್ನು ಕರೆದು ಏಸಿನೇ ಕದ್ದೋಗ್ಯಾರ ಅಂದ್ರೆ ಏನಂತ ಕಂಪ್ಲೇಂಟ್ ಕೊಡ್ಬೇಕು ಸಾಹೇಬ್ರೆ? ನಾವು ಏಸಿ ಹುಡಿ ಕೊಡು ಅಂತ ಕಂಪ್ಲೇಂಟ್ ಕೊಡ್ಬೇಕಲ್ಲ. ಯಾಕೆ ಹೋದ್ರೆ ಅವ್ರು ಇವತ್ತು ನಾವು ಬರ್ತೀವಿ ಅಂತ ಗೊತ್ತಾದ್ಮೇಲೆ ಎಷ್ಟು ಜನ ರೈತರಿಗೆ ಮಂಜೂರು ಮಾಡಿದ್ಯಾ, ಎಷ್ಟು ಜನಕ್ಕೆ ನೀನು ಪಾಣಿ ಕೊಟ್ಟಿದ್ಯಾ, ಎಷ್ಟು ಜನಕ್ಕೆ ಅರ್ಜಿನ ಹಾಕಿದ್ಯಾ? ನಿನ್ ಹೇಳ್ಬೋದು ಇವ್ರು. ಏನು ಬರ್ತಾರೆ, ಚೀಟಿ ಬರೀತಾರೆ, ವಾಪಸ್ ಹೋಗ್ತಾರೆ ಅಂತ ಹೇಳ್ಬೋದು. ನಮ್ಮ ಕೆಲ್ಸನ ಮಾಡಿಸ್ಕೊಳ್ದಲೆ, ನಮ್ ಕೆಲಸ ಮಾಡ್ದಲೆ ಇಲ್ಲಿಂದ ತಗಲಲ್ಲ ನಾವು. ಗೊತ್ತಿರ್ಬೋದು ನಿಮ್ಗೆಲ್ಲ ಅಧಿಕಾರಿಗಳಿಗೆ, ಗೊತ್ತಿದೆ ನಮ್ಗೆ. ಈಗ ಏನ್ ಕಾಟ ಬರುತ್ತಪ್ಪ? ಹಾಕ್ಬೇಕಲ್ಲ ಗೌಡ್ರೆ, ನಾಗರಾಜ್ ಗೌಡ್ರೆ? ಹಾ? ನೋಡಿದೀನಿ ನಾನು ಈ ತಾಲೂಕು ಎಂತೆಂತ ದಂಡಾಧಿಕಾರಿಗಳನ್ನ, AC, DC ನಾವೆಲ್ಲ ನೋಡ್ಕೊಂಡ್ ಬಂದಿದ್ದೀವಿ. ಆಟ ಆಡ್ತಾರೆ ರೈತರ ಹತ್ರ ಇವರು? ಅಲ್ಲಪ್ಪ, ಇವತ್ತು ಇಡೀ ರಾಜ್ಯದಲ್ಲಿ, ಇಡೀ ದೇಶದಲ್ಲಿ ಅಷ್ಟು ಬೆಳೆಯಂತ ಅನ್ನನ ಬೆಳೆದಾಕ್ತೀವಿ, ಹಾಲು ಕೊಡಿಸ್ತೀವಿ, ಇವ್ರಿಗೆಲ್ಲ ಹಣ್ಣು ಕೊಡ್ತೀವಿ, ಒಳ್ಳೊಳ್ಳೆ ಕಾರ್ ಕೊಟ್ಟಿದ್ದೀವಿ, AC ಕೊಟ್ಟಿದ್ದೀವಿ. ಇದೆಲ್ಲ ಕೊಟ್ಟಿರೋದು ಯಾಕೆ ಅಂದ್ರೆ ಗಂಭೀರತೆ ನಮ್ ಕೆಲಸನ ಮಾಡ್ರಿ ಅಂತ. ನೀವು ನಮ್ ಕೆಲಸ ಮಾಡಿಲ್ಲ ಅಂದ್ರೆ ಏನ್ ಹೇಳ್ಬೇಕು ನಾವು? ಸ್ವಲ್ಪ ದಿವಸ ನಿಮ್ಗೆ ವಿರಾಮ ಕೊಡ್ತಾ ಇದ್ದೀವಿ AC ಅವರೇ, ನಿಮ್ ಸೀದಾ ಮನೆಗೋಗಪ್ಪ ಅಂತ ಹೇಳ್ಬೇಕು, ಹೇಳ್ಬೇಕಲ್ಲ. ಈಗ ಅದನ್ನೇ ಹೇಳ್ತಾರೆ. ನೋಡೋಣ, ನಾವು ಇವತ್ತು ಎಲ್ಲಿ ಗಂಟೆ ನೀವು ಕಳ್ಳಾಟ ಆಡ್ತೀರ, ಆಡ್ರಿ, ನಾವು ನೋಡ್ತೀವಿ. ಹೇಳ್ಬೇಕಲ್ಲ ನಾವನ್ನ, ಹೇಳ್ಬೇಕಲ್ಲ. ಅದರಿಂದ ಯಾಕೆಂದ್ರೆ ನಮಗೂ ರಾತ್ರಿ ಎಲ್ಲ ಬೆಳಗಾವಿ ಬಾಗಲಕೋಟೆ ರಾತ್ರೆಲ್ಲ ಬಂದು ಇಷ್ಟೊತ್ತಾಗೋಯ್ತು. ಯಾಕೆ ನಮಗೂ ಸಾಕಾಗ್ಬಿಡುತ್ತೆ ಅಂತ ಭ್ರಷ್ಟನ ರಿಪೇರಿ ಮಾಡಿ ಮಾಡಿ. ಇನ್ಮೇಲೆ ಒಳ್ಳೆ ಯುವ ಪಡೆ ಇವತ್ತು ರಾಜಕಾರಣ ಮರ್ತು, ಈ ಭ್ರಷ್ಟನ ಮರ್ತು ಇವತ್ತು ದೀಕ್ಷೆನ ಹಾಕೊಂಡ್ ಬರ್ತಾರೆ ಪ್ರತಿ ತಾಲೂಕಲ್ಲಿ ಇವತ್ತು. ಯಾಕೆ ಅಂತಂದ್ರೆ ರಾಜಕಾರಣ ಒಂದ್ ಕಡೆ ಕಳ್ಳರಾಗಿದ್ದಾರೆ, ಅಧಿಕಾರಿಗಳು ಒಂದ್ ಕಡೆ ಭ್ರಷ್ಟ ಆಗಿದ್ದಾರೆ. ಇವರು ಕಾಯಕ್ಕೆ ಯಾರು ಬೇಕಪ್ಪ ಇನ್ಮೇಲೆ? ಯಾರು ಬೇಕಾದ್ರೂ ಕಾಯಕಿನ್ನ. ಇನ್ನ ಯುವಕರು ಪ್ರತಿ ಜಿಲ್ಲೆಯಲ್ಲಿ, ರಾಜ್ಯದಲ್ಲಿ ನೂರಾರು ಜನ ಇವತ್ತು ರೈತ ಸಂಘ ಸೇರ್ಪಡೆ ಆಗ್ತಾರೆ. ಯಾಕೆ ಆಗ್ತಾರೆ ಅಂದ್ರೆ, ಒಂದ್ ನಮ್ಮನೆ ಕಾಯಕಾರ ಬೇಕಾರೆ ಜಾಟೆ ಮಕ್ಕಳು ಎಲ್ಲಿ ಹೋಗ್ತಾರೆ ಅಂತ ಗೊತ್ತಾಗಲ್ಲ. ಅವ್ರನ್ನ ಕಾಯಕ್ಕೆ ಇವತ್ತು ನೂರಾರು ಜನ ದೀಕ್ಷೆ ಹಾಕೊಂಡು ಇವತ್ತು ನಮ್ಮ ಜೊತೆ ಇವತ್ತು ಮುಂದೆ ನುಗ್ತಿದ್ದಾರೆ. ನುಗ್ಗಲೇಬೇಕು ಇವತ್ತು. ಅದರಿಂದ ಈಗಾಗಲೇ ಡಿಪಾರ್ಟ್ಮೆಂಟ್ ಹೇಳಿದೀವಿ, ಒಂದು ಕಾಲು ಗಂಟೆ ಅವಕಾಶ ಕೊಡೋಣ, ಕೊಡ್ಲಿಲ್ಲ ಅಂದ್ರೆ ಚಳವಳಿ ಗಟ್ಟಿಯಾಗಿ ಒಂದು ತೀರ್ಮಾನ ತಗೋತೀವಿ. ಏನ್ ಬೇಕಾದ್ರೂ ತೀರ್ಮಾನ ತಗೋಬೋದು. ಖರ್ಚು ಎಷ್ಟು ಕರೆಸಿದರೆ ಎಷ್ಟು ಜನ ಪೊಲೀಸ್ ಕರೆಸ್ತೀನಿ ನಾನು ನೋಡ್ತೀನಿ. ನೋಡ್ಬೇಕಲ್ಲ, ಎಷ್ಟು ದಿನ ಕಾಯಿಸ್ತೀರ ನಮ್ಮನ್ನು? ಎಷ್ಟು ದಿನ ನೀನು ಕೊಡೋ ಚೀಟಿ ಆ ಬೋಂಡ ಕಟ್ಟೋರು ಅಂತ ಕೊಡಲ್ಲ. ಬೋಂಡ ಕಟ್ಟೋರು ನೀಟಾಗಿ ಕೊಡ್ತಾರೆ. ಈಗ ಎಲ್ಲೇನಾರ ಬಚ್ಚೆ ನಮ್ಮ ಹಿಡ್ಕೋತಾರೆ. ಹಂಗೆ ನೀನು ಬರೀ ಚೀಟಿ ಈಸ್ಕೊಂಡು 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 ಅಕ್ನಾಲಜ್ಮೆಂಟ್ ಅಕ್ನಾಲಜ್ಮೆಂಟ್ ಎಷ್ಟು ಅಕ್ನಾಲಜ್ಮೆಂಟ್ ಕೊಡ್ಬೋದು ನೀನು? ಎಷ್ಟು ಕೊಡ್ಬೋದಪ್ಪ ಅಕ್ನಾಲಜ್ಮೆಂಟ್ ನೀನು? ಒಬ್ಬ ಏಷನಿಗಿರೋದು ಅಧಿಕೃತ ಒಂದು ನಿಮ್ಗೆ ಎಂಡೋಸ್ಮೆಂಟ್ ಕೊಡೋಕ್ಕೂ ಗೊತ್ತಿಲ್ಲ ಅಂದ್ರೆ ಯಾವ ಸುಮ್ಮನೆ AC ಕೆಲಸ ಮಾಡ್ತೀರಪ್ಪ ನೀವು? ಯಾವ ಸುಮ್ಮನೆ ಕೆಲಸ ಮಾಡ್ತೀರಾ? ಯಾವ ತಾಲೂಕಲ್ಲಿ ಮತ್ತೆ ಕೆಲಸ ಮಾಡ್ತೀರಿ? ಅದರಿಂದ ತಾವೆಲ್ಲ ಎಲ್ಲರೂ ಸೇರಿ ಈಗೆಲ್ಲ ಹೇಳಿದ್ವಿ ಸರ್ಕಾರ.